ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಅಶ್ವಿನಿ ಗೌಡರವರು ಥರ್ಡ್ ಒಂದು ಪೊಸಿಷನ್ಗೆ ಬಂದಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ನಿಮ್ಗೆಲ್ಲ ಗೊತ್ತಿರ್ಬೋದು. ಆಚೆ ಹೋಗೋ ಸಂದರ್ಭದಲ್ಲಿ ಇವರ ಒಂದು ಫಸ್ಟ್ ರಿಯಾಕ್ಷನ್ ಏನೆಲ್ಲ ಹೇಳಿದ್ರು, ಫುಲ್ ಮಾಹಿತಿ ನೋಡೋಣ. ಸಬ್ಸ್ಕ್ರೈಬ್ ಮಾಡದಿರೋರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ಅಶ್ವಿನಿ ರವರು ಹೇಳ್ತಾರೆ, ನಾನು ಸಾಕಷ್ಟು ತಪ್ಪುಗಳನ್ನ ಮಾಡ್ತಾ ಇದ್ದೆ ಬಿಗ್ ಬಾಸ್ ಮನೇಲಿ, ಅದನ್ನೆಲ್ಲ ಸರಿಪಡಿಸ್ಕೊಂಡಿದ್ದೀನಿ. ಈಗಂತಾನೆ ನನ್ನ ತುಂಬಾ ಜನರು ಎಲ್ಲರೂ ಬೆಂಬಲಿಸಿದ್ರ. ಬೆಂಬಲ ತೋರಿದವ್ರಿಗೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಆರಂಭದಲ್ಲಿ ನಾನು ಅನ್ಕೊಂಡಿರ್ಲಿಲ್ಲ ಇಲ್ಲಿವರೆಗೂ ಬರ್ತೀನಿ ಅಂತ. ಬಟ್ ಇವಾಗ ಮೂರನೇ ಸ್ಥಾನ ಸಾಮಾನ್ಯ ಅಲ್ಲ. ಬೇರೆದವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಡಿಸರ್ವಿಂಗ್ ಇದ್ದೀನಿ. ಇನ್ನೂ ಕೂಡ ಸುದೀಪ್ ಸರ್ ಎರಡು ಕೈಯಲ್ಲಿ ಒಂದು ಕೈ ನಂದಾಗಿರುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ದೊಡ್ಡ ಸಪೋರ್ಟ್ ಕೊಟ್ಟಿದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಗಿಲ್ಲಿ ಮನೆಯಲ್ಲಿರುವ ಹುಚ್ಚಾಟವನ್ನ ನೋಡಿ ನಾನು ಗಿಲ್ಲಿ ಗೆಲ್ಲಲ್ಲ, ಜನರಿಗೆ ಈ ತರ ಕ್ಯಾರೆಕ್ಟರ್ ಲೈಕ್ ಆಗಲ್ಲ ಅನ್ಕೊಂಡಿದ್ದೆ. ಬಟ್ ತುಂಬಾ ಜನಕ್ಕೆ ಗಿಲ್ಲಿ ವಿನ್ ಆಗಿದ್ದಾರೆ, ತುಂಬಾ ಜನ ಅವ್ರಿಗೆ ಸಪೋರ್ಟ್ ಮಾಡಿದಾರೆ. ಓಕೆ, ನಡೀತೆ. ನನಗೂ ಕೂಡ ಒಳ್ಳೆ ಸಪೋರ್ಟ್ ಸಿಕ್ಕಿದೆ. ಯಾವ ರೀತಿ ಫಸ್ಟ್ ಇವಾಗ ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ತುಂಬಾ ದಿನ ಆದ ನಂತರ, 100 ದಿನಗಳ ನಂತರ ಇಷ್ಟೊಂದು ಜನರನ್ನ ನೋಡ್ತಾ ಇದ್ವಿ, ಮಾತುಗಳೇ ಬರ್ತಿಲ್ಲ ಅಂತ ಅಶ್ವಿನಿ ರವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರುವಾಗ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಕೆಲವು ಕಂಟೆಸ್ಟೆಂಟ್ ಗಳಿಗೆ ಜಾಸ್ತಿ ಪೇಮೆಂಟ್ ಯಾರು ತೆಗೆದುಕೊಳ್ತಾ ಇದ್ರು, ವೀಕ್ಲಿ ಎಷ್ಟು ಪೇಮೆಂಟ್ ಬರ್ತಾ ಇತ್ತು, ಮತ್ತೆ ಬೇರೆ ಬೇರೆ ಪ್ರಮೋಷನ್ ಗಳಿಂದ ಎಷ್ಟು ಅಮೌಂಟ್ ಬಂದಿದೆ ಅಂತ ತಿಳಿಸ್ಕೊಡ್ತೀನಿ. Thank you.